ಎಲ್ಲರೂ ಇವ್ರು ಹೊಡ ಇವ್ರು ಎಲ್ಲರೂ ಜಗದ್ಗುರು ಒಬ್ಬರು ಅದಾರ, ಮಲ್ಲಿಕಾರ್ಜುನ ಖರ್ಗೆ. ಯಾಕಂದ್ರ ಅವ್ರನ್ನ ತಾಯಿನ ತಂಗಿನ ಹೊಡೆದವರು ಯಾರು? ರಜಾಕರಲ್ಲ, ರಜಾಕರು ರಜಾಕರು ಮುಸ್ಲಿಮರಲ್ಲ ಅಂತ ಹೇಳ್ತಾರೆ. ಎಷ್ಟು ಚಂದ ಹೇಳ್ತಾನೆ ನಮ್ಮ ಪ್ರಿಯಾಂಕ್ ಖರ್ಗೆ. ಆ ಬಾ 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 ನೋಡಿ ನೋಡಿ ಲಿಂಗಾಯತರ ಏನೋ ರಜಾಕರು, ಏನು ಬ್ರಾಹ್ಮಣರಿದ್ರು, ಏನು ನಿಮ್ಮ ಮಂದಿ ಇದ್ರನ್ರಿ ಬಂಡೆಪ್ಪಣ್ಣವ್ರು? ಏನು ಅವ್ನ ತಲೆಯರೇ ಎಲ್ಲಿದೋ ಚೀಸ್. ಅದು ರಾಹುಲ್ ಗಾಂಧಿ ಒಂದೇ ಮ್ಯಾಡ ಐತಂದವ್ರು, ಇದು ಒಂದು ಗಿರಕಿ ಐತಿ. ಅದಕ್ಕೆ ಇಟ್ಟಾರ ಹೆಸರು ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಯಾಕೆ ಇಟ್ಕೋತಾರ ಅಂತ ಇದಕ್ಕೆ ಇಟ್ಕೋತಾರ ಅವ್ರು. ಇವರೆಲ್ಲ ಕೂಡಿ ಕರ್ನಾಟಕದಲ್ಲಿ ನೋಡ್ರಿ, ಇವತ್ತು ನಾವು ಯಾರನ್ನೂ ಸಮರ್ಥನೆ ಮಾಡಕ್ ಬಂದಿಲ್ಲ. ಯಡಿಯೂರಪ್ಪ ಆದ ಆದಾಗೆ ಆಗೈತಿ, ಬೊಮ್ಮಾಯಿ ಅವರು ಇದ್ದಾಗ ಆಗೈತಿ. ಅದೇನು ಯಡಿಯೂರಪ್ಪ ಬೊಮ್ಮಾಯಿ ನಮಗೆ ಬೇಕಾಗಿಲ್ಲ. ನಾವು ಬಂದಿದ್ದು ಈ ರಾಜ್ಯದ ರೈತರ ಮಠ ಮಂದಿರಗಳ ಸರ್ಕಾರ ಜಮೀನು ಅವ್ರವ್ರಿಗೆ ಇರಬೇಕು ಅನ್ನೋಂಥ ಹೋರಾಟಕ್ಕೆ ಬಂದಿದ್ದೀವಿ. ನಾವ್ ಯಾರ್ದೋ ಮುಲಾಜ್ನಾಗ ಅದನ್ನು ಸಮರ್ಥನೆ ಮಾಡಿಲ್ಲ, ಅವ್ರು ಹಂಗಾಯ್ತು ಹಿಂಗಾಯ್ತು ಕತಿ ಹೊಡಿಲಕ್ ಬಂದಿಲ್ಲ. ಪತ್ರಕರ್ತರು ಕೇಳಿದ್ರೆ ನಮಗೆ ಯತ್ನಾಳ್ ಅವ್ರ ಟೀಮ್ ಬಂದೈತಿ ಇವತ್ತು, ಅದಕ್ಕೇನು ಅವ್ವ ಅಪ್ಪ ಇಲ್ಲ ಅಂತ ಅಂತಾರೆ ಯಾರು ಅಂತಂದ್ರು. ನಾವೆಲ್ಲ ಇಲ್ಲಿ ಏನ್ ಕೂತೀವಲ್ಲ, ನಮ್ಮ ಅವ್ವ ನಮ್ಮ ಅಪ್ಪಗೆ ಅಟ್ಟೆ ಅಪ್ಪ ಅವ್ವ. ದಿನ ಒಂದು ಪಾರ್ಟಿಗೆ ಹೋದ್ಕೊಳ್ಳಿ ಅಪ್ಪಾಜಿ ಅನ್ನೋ ಮಕ್ಕಳು ನಾವಲ್ಲ. ಹೋಗಿ ಯಾರ್ದಾರ ಕಾಲು ಮುಗಿ ಮಕ್ಕಳು ನಾವಲ್ಲ. ನಮ್ಮ ನರೇಂದ್ರ ಮೋದಿ ಅವ್ರು ಏನ್ ಹೇಳ್ಯಾರ ನಮಗ? ಯಾರು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಡಪ್ಪ, ನಾನೇ ಪ್ರಧಾನ ಸೇವಕ ಅಂತ ಅವರೇ ಹೇಳ್ಯಾರ. ಹಿಂದೆ ನಾವೆಲ್ಲ ವಾಜಪೇಯಿ ಆದ್ವಾರ ಕಾಲು ಮುಗಿದೀವಿ, ಅಟ್ಟು ಎತ್ತರದ ವ್ಯಕ್ತಿತ್ವ ಇದ್ದು ಕಾಲು ಮುಗಿತಿದ್ವಿ. ಎಲ್ಲ ಈಗಿನ ಲಫಂಗರಿಗೆಲ್ಲ ಕಾಲು ಮುಗಿಯಂತ ಲೀಡರ್ಗಳು ನಾವಲ್ಲ. ನಾವು ಹೇಳಬೇಕಾಗ್ತತೆ ಬಂಧುಗಳೇ, ಇವತ್ತು ಈ ಹೋರಾಟ.